ಸಿಂಧೂರವನ ನಿರ್ಮಾಣಕ್ಕೆ ಜಯಕರ್ನಾಟಕ ಜನಪರ ವೇದಿಕೆ ಒಲವು. ಗಿಡ ನೆಡುವ ಮೂಲಕ ಪರಿಸರ ಹಸಿರೀಕರಣಕ್ಕೆ ಹಲವರು ಸಾಥ್. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯಿಂದ ಸಿಂಧೂರವನ್ನ ಕಳೆದುಕೊಂಡ ಹೆಣ್ಣು ಮಕ್ಕಳ ಮತ್ತು ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಕಾರ್ಯಾಚರಣೆ ನಡೆಸಿ ಉಗ್ರರ ಹಡಗು ತಾಣವನ್ನ ಧ್ವಂಸಗೊಳಿಸಿದ ವೀರ ಯೋಧರಿಗೆ ಗೌರವ ಸೂಚಿಸುವ ಸಲುವಾಗಿ ಸಿಂಧೂರ ವನ ನಿರ್ಮಾಣಕ್ಕೆ ಚಾಲನೆ ನೀಡಲಾಗಿದೆ ಎಂದು ಶಾಸಕ ಎಸ್ ಮುನಿರಾಜು ಹೇಳಿದರು. ಖ್ಯಾತ ಪರಿಸರವಾದಿಗಳು ಹಾಗೂ ಜಯಕರ್ನಾಟಕ ಜನಪರ ವೇದಿಕೆಯ ಯುವ ಸಂಸ್ಥಾಪಕ ಅಧ್ಯಕ್ಷರು ಆದ ಗುಣರಂಜನ್ ಶೆಟ್ಟಿಯ ಟಿ ದಾಸರಹಳ್ಳಿಯ ಘಟಕದ ಜಯಕರ್ನಾಟಕ ಜನಪರ ವೇದಿಕೆ ಇಂತಹದೊಂದು ಮಹತ್ ಕಾರ್ಯ ಹಮ್ಮಿಕೊಂಡಿದ್ದು, ಶಾಸಕ ಎಸ್ ಮುನಿರಾಜು ಅವರೊಂದಿಗೆ ಮಾಜಿ ಸೈನಿಕರು, ಊರಿನ ಹಿರಿಯರು, ಮಹಿಳೆಯರು, ಶಾಲಾ ಮಕ್ಕಳು, ಶಿಕ್ಷಕ ವೃಂದದವರು, ಪೌರ ಕಾರ್ಮಿಕರು ಹೀಗೆ ಹಲವರ ಸಹಯೋಗದಲ್ಲಿ ಬಾಗಲಗುಂಟೆ ಮಂಜುನಾಥ ನಗರದಲ್ಲಿ ಇರುವ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ವಿವಿಧ ಬಗೆಯ ಗಿಡವನ್ನ ನೆಡುವ ಮೂಲಕ ಪರಿಸರ ಹಸಿರೀಕರಣಗೊಳಿಸಲು ನೆರವಾದರು.
ಬಾಗಲಗುಂಟೆಯ ಮಂಜುನಾಥ್ ನಗರ ಪ್ರೌಢಶಾಲೆಯಲ್ಲಿ ಇದ್ದಂಥ ಜಾಗದಲ್ಲಿ ಇವತ್ತು ಈ ಭಾಗದ ನಮ್ಮ ಮುಖಂಡರಾದಂಥ ವಿಜಿ, ವೆಂಕಿ, ನಮ್ಮ ಹೊನ್ನಪ್ಪ, ಸೌಂದರ್ಯ ಭರತ್ತು, ಮೂಡ್ಲಪ್ಪ, ಸೀನಾ, ಉಮೇಶು, ನಮ್ಮ ಬೆಲ್ಮಾರ್ ಸುರೇಶು, ಮಧು, ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷರು, ಅವರ ಕಾರ್ಯದರ್ಶಿಗಳು ಇವತ್ತು ಸಿಂಧೂರ ವನ ಅಂತೇಳಿ ಒಂದಷ್ಟು ಗಿಡಗಳನ್ನ ನೆಟ್ಟು ಅದನ್ನು ಪೋಷಣೆ ಮಾಡಿ ಅಂತೇಳಿ ಮಕ್ಕಳಿಗೆ ಹಾಗೂ ಇಲ್ಲಿನ ಅಧ್ಯಕ್ಷ, ಉಪಾಧ್ಯಕ್ಷರಿಗೆ ಮತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯರು, ಎಲ್ಲ ಟೀಚರ್ಸು ಮತ್ತು ಮಾಸ್ಟ್ರಿಗೆ, ವಿದ್ಯಾರ್ಥಿಗಳಿಗೆ ಗಿಡನ ರಕ್ಷಣೆ ಮಾಡಿ ಅಂತ ಹೇಳಿದ್ದೀವಿ. ಯಾಕೆ ಸಿಂಧೂರ ವನ ಅಂತ ಇಟ್ವಿ ಅಂದರೆ, ಮೊನ್ನೆ ತಾನೇ ಪಾಕಿಸ್ತಾನ ಮತ್ತು ಭಾರತಕ್ಕೆ ಯುದ್ಧ ನಡೆದಾಗ ನಮ್ಮ ದೇಶದ ಯೋಧರು ಪಾಕಿಸ್ತಾನದ ಒಳಗಡೆ ನುಗ್ಗಿ 23 ನಿಮಿಷಗಳಲ್ಲಿ ಅನೇಕ ಉಗ್ರಗಾಮಿಗಳನ್ನ ಕೊಂದು ಬಂದಿತ್ತು. ಆ ಕಾರ್ಯಾಚರಣೆಗೆ ಆಪರೇಷನ್ ಸಿಂಧೂರ ಅಂತೇಳಿ ಕೊಟ್ಟಿದ್ರು. ಏನು 24 ಜನ ಹೆಣ್ಮಕ್ಳ ಸಿಂಧೂರ ಹರಿಸಿದ್ರು ಉಗ್ರಗಾಮಿಗಳು. ಅದಕ್ಕೆ ಪ್ರತೀಕಾರವಾಗಿ ಈ ದೇಶದ ಆಡಳಿತ, ಈ ದೇಶದ ಮಿಲಿಟ್ರಿ, ವಾಯುನೆಲೆ, ಭೂಸೇನೆ ಎಲ್ಲ ಸೇರಿ ಪಾಕಿಸ್ತಾನಕ್ಕೆ ಕೇವಲ ಒಂದೇ ಗಂಟೆಯಲ್ಲಿ ನಡಕ ಶುರುವಾಗಿ ಇಡೀ ಪ್ರಪಂಚಕ್ಕೆ ಅವರು ಮೊರೆ ಹೋಗಿ ನಮಗೆ ಯುದ್ಧ ನಿಲ್ಲಿಸಿ ಅಂತ ಬೇಡುವಂಥ, ಕಾಲಿಡಿಯುವಂಥ ಪರಿಸ್ಥಿತಿ ಬಂದಿತ್ತು. ಅಂಥ ಯೋಧರನ್ನ ಇವತ್ತು ನಮ್ಮ 3 ಜನ ಯೋಧರನ್ನ ಕರ್ಕೊಂಬಂದು ಸಿಂಧೂರ ಉದ್ಯಾನವನ ಅಂತ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಈ ಶಾಲೆಯ ಮುಖ್ಯೋಪಾಧ್ಯಾಯರು, ನಮ್ಮ ಮಂಜುನಾಥ್ ನಗರದ ಗ್ರಾಮಸ್ಥರು, ಈ ಶಾಲೆಯ ವಿದ್ಯಾರ್ಥಿಗಳು ಆ ವನನ ರಕ್ಷಣೆ ಮಾಡಿ ಅದು ಎಷ್ಟು ಸುಂದರವಾಗಿ ಆಗ್ತದೋ ಆ ಸಿಂಧೂರ ಅನ್ನೋ ಹೆಸರಿಗೆ ಕೀರ್ತಿ ತರುತ್ತೆ. ಒಳ್ಳೆ ಕೆಲಸ ನಮ್ಮ ಮುಖಂಡ ಅಂತ ವಿಜಯ್ ವೆಂಕಿಯವರು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಮಾಡಿದ್ದಾರೆ. ನಿರಂತರವಾಗಿ ಈ ರೀತಿಯ ಸಮಾಜ ಸೇವೆ ಕೆಲಸಗಳನ್ನ ಮಾಡಿ ನಮ್ಮ ದೇಶದ ಗೌರವನ ಎತ್ತಿ ಹಿಡಿಯೋಕ್ಕೆ ಯುವಕರ ಪಾತ್ರ ಬಹಳ ಮುಖ್ಯವಾದದ್ದು. ಅದರಲ್ಲೂ ವಿಶೇಷವಾಗಿ ಶಾಲಾ ಮಕ್ಕಳಿಗೆ ಇವತ್ತು ಹಣ್ಣಿನ ಗಿಡಗಳು, ಬೇರೆ ಬೇರೆ ರೀತಿಯ ಗಿಡಗಳನ್ನ ಹಾಕಿ ಒಂದು ವನ ಆದರೆ ಯಾಕೆ ಸಿಂಧೂರ ಇಟ್ರಿ ಅಂದರೆ ಬರೋ ವಿದ್ಯಾರ್ಥಿಗಳಿಗೆ ಈ ಸಿಂಧೂರದ ಮಹತ್ವ ಅರಿವಾಗ್ತದೆ. ಮುಂದಿನ ದಿನಗಳಲ್ಲಿ 1925ರಲ್ಲಿ ಪಾಕಿಸ್ತಾನ ನಮ್ಮ ನಾಗರಿಕರನ್ನ ಉಗ್ರಗಾಮಿಗಳು ಕೊಂದಿದ್ರು. ಅದಕ್ಕೆ ಆಪರೇಷನ್ ಸಿಂಧೂರ ಅಂತ ಹೆಸರಿಟ್ಟು ಅವ್ರನ್ನ ಬಗ್ಗು ಬಡಿದಿದ್ರು. ಆ ಹೆಸರೇ ಸಿಂಧೂರ ಅಂತೇಳಿ ನಮ್ಮ ಮಕ್ಕಳಿಗೆ ಅರಿವಾಗಬೇಕು ಅಂತೇಳಿ ಈ ಕಾರ್ಯಕ್ರಮನ ನಮ್ಮ ಮಂಜುನಾಥರ ಎಲ್ಲ ಮುಖಂಡರು, ಶಾಲೆಯ ವಿದ್ಯಾರ್ಥಿಗಳು, ಅಧ್ಯಾಪಕ ಅಧ್ಯಾಪಕಿಯರು, ನಮ್ಮೆಲ್ಲ ಮುಖಂಡರು, ಜಯ ಕರ್ನಾಟಕ ಸಂಘಟನೆಯವರು ಸೇರಿ ಮಾಡಿದ್ದಾರೆ. 3 ಜನ ಯೋಧರು ಆ ಮಿಲಿಟರಿಯಲ್ಲಿ ಸೇವೆ ಸಲ್ಲಿಸಿ, ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿ ಇವತ್ತು ಕೂಡ ದೇಶಾಭಿಮಾನ ಮೆರೆದಿದ್ದಾರೆ. ಅದಕ್ಕೋಸ್ಕರ ಈ ದೇಶದ ಯೋಧರಿಗೆ ವಿಶೇಷವಾಗಿ ನಾವು ಎಷ್ಟು ಧನ್ಯವಾದಗಳನ್ನ ಅರ್ಪಿಸಿದ್ರೂ ಸಾಲದು. ಹಿಂದೆ ಇದ್ದಂಥ ಸರ್ಕಾರಗಳು ಮಿಲಿಟ್ರಿಗೆ ಫುಲ್ ಪವರ್ಸ್ ಕೊಡ್ತಿರಲಿಲ್ಲ. ಈ ಘಟನೆ ಆದಾಗ ಈ ದೇಶದ ಪ್ರಧಾನಿ ಕರೆದು ಎಲ್ಲ ಮೂರು ಮುಖ್ಯಸ್ಥರನ್ನ ಕರೆದು ಸಂಪೂರ್ಣ ಅಧಿಕಾರ ಕೊಟ್ಟು ಬಗ್ಗು ಬಡೀರಿ ಅವ್ರನ್ನ ಅಂತ ಹೇಳಿದರು. ಬಗ್ಗು ಬಡಿದಿದ್ದಾರೆ. ಇದೊಂದು ಐತಿಹಾಸಿಕ ಸಿಂಧೂರ್ ಆಪರೇಷನ್ನು. ಅದಕ್ಕೋಸ್ಕರ ಸಿಂಧೂರ ವನ ಅಂತೇಳಿ ಈ ಶಾಲೆಯಲ್ಲಿ ಪ್ರಾರಂಭ ಮಾಡಿದ್ದೀರಿ. ಆ ರಕ್ಷಣೆ ಮಾಡಿ ಆ ಗಿಡಗಳನ್ನ ಬೆಳೆಸಿ ಒಂದೊಂದು ಶಾಲೆಯ ಮಕ್ಕಳಿಗೆ ಒಂದೊಂದು ಗಿಡನ ದತ್ತು ಕೊಡಿ.
ಪರಿಸರ ಸಂರಕ್ಷಣೆಯ ಕಾಳಜಿಯ ಜೊತೆಗೆ ನಮ್ಮ ದೇಶದ ಹೆಣ್ಣು ಮಕ್ಕಳ ಸಿಂಧೂರ ಕಿತ್ತುಕೊಂಡ ಪಾಕಿಸ್ತಾನದ ಉಗ್ರರೊಂದಿಗೆ ಹೋರಾಡಿದ ವೀರ ಯೋಧರ ಹೋರಾಟವನ್ನ ಮುಂದಿನ ಪೀಳಿಗೆಗೂ ಅರ್ಥೈಸುವ ನಿಟ್ಟಿನಲ್ಲಿ ನಾಡಿನ ಒಳಗೆ ಜಲ, ನೆಲ, ಭಾಷೆ ಸಂರಕ್ಷಣೆಗೆ ಹೋರಾಟ ನಡೆಸ್ತಾ ಇರುವ ಜಯಕರ್ನಾಟಕ ಜನಪರ ವೇದಿಕೆ ಸಿಂಧೂರವನ ನಿರ್ಮಾಣದ ಕಾರ್ಯ ಶ್ಲಾಘನೀಯವಾಗಿದೆ ಎಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಟಿ ದಾಸರಹಳ್ಳಿ ಘಟಕ ಜಯಕರ್ನಾಟಕ ಜನಪರ ವೇದಿಕೆ ಅಧ್ಯಕ್ಷ ವಿಜಯಕುಮಾರ್ ಎಸ್, ಕಾರ್ಯಾಧ್ಯಕ್ಷರು ಆದ ಮಧುಗೌಡ, ಬೆಂಗಳೂರು ನಗರ ಉಪಾಧ್ಯಕ್ಷರಾದ ಕೃಷ್ಣ, ಪ್ರಧಾನ ಕಾರ್ಯದರ್ಶಿ ನಾಗೇಶ್ ಗೌಡ, ಬೆಲ್ಮಾರ್ ಸುರೇಶ್, ಭರತ್ ಸೌಂದರ್ಯ, ಪದಾಧಿಕಾರಿಗಳು ಆದ ವಿಶ್ವ, ಚೇತನ್, ಸುರೇಶ್, ಮಾಗಡಿ ರವಿ, ನಿತೇಶ್, ವೀರೇಶ್, ಸೀನು, ಕೊಟ್ರೇಶ್, ನರಸಿಂಹಮೂರ್ತಿ, ಹೊನ್ನಪ್ಪ, ಉಮೇಶ್ ಮುಂತಾದವರು ಉಪಸ್ಥಿತರಿದ್ದರು.